Sathish Jarkiholi ಅವರ ಭೇಟಿ ಬಹಳ ಚರ್ಚೆ ಲೀಡ್ ಮಾಡ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ. ಆ, ಮುಂದಿನ
ಚರ್ಚೆ ಆದರೆ ಒಳ್ಳೇದಲ್ಲ. ಚರ್ಚೆ ಆದರೆ ಈಗ ಕಾಫಿ ಪೇ ಚರ್ಚಾ ಅಂತ ಅದು ಯಾವುದೋ ಒಂದು ಸಿರಿ ಇದು ಬರುತ್ತಲ್ಲ, ಚಾಯ್ ಪೇ ಚರ್ಚಾ.
ಚಾಯ್ ಪೇ ಚರ್ಚಾ.
ಈಗ ನಾವು ಕಾಫಿ ಪೇ ಚರ್ಚಾ ಮಾಡಿದಪ್ಪ, ಏನಾಗಿದೆ
ಚರ್ಚೆ ಎಲ್ಲೋ ಒಂದ್ ಕಡೆ ದಲಿತರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಂತ
ನೋಡ್ರಿ.
ಆ ಪ್ಲಾನ್
ಸರ್ ಈಗ
ಎಲ್ಲಿ ನಾವು ಇಬ್ಬರು ಕೂತ್ಕೊಂಡು ಎರಡು ಲೋಟ ಕಾಫಿ ಕುಡಿದ್ಬಿಟ್ರೆ ಮುಖ್ಯಮಂತ್ರಿ ಮಾಡಿಬಿಡ್ತಾರೆ ಅನ್ನೋದಾದರೆ ಭಾಳ ಮ ಭಾಳ ಚರ್ಚೆಗಳಾಗ್ತಾವೆ ಹಾಗಾದ್ರೆ, ಭಾಳ ಕಾಫಿನೂ ಖರ್ಚಾಗುತ್ತೆ.
ಸರ್, ಯಾರೋ ಇಬ್ರು ಅಲ್ಲ ಸರ್,
ಆ ಥರ ಎಲ್ಲ ಆ ಥರ ಏನಾಗೋದಿಲ್ಲ.
ಸರ್, ಇಬ್ರು ಪ್ರಬಲ ನಾಯಕರು ಸರ್,
ಯಾರೋ
ಇಬ್ರು ಪ್ರಬಲ
ಇಬ್ರು
ಇಬ್ರು ಅಲ್ಲ ಸರ್, ಇಬ್ರು
ನಾಯಕರು.
ಪ್ರಬಲ ನಾಯಕರು ಇದ್ದೀರಾ
ಪ್ರಬಲ ನಾಯಕರು, ಸಿಎಂ ರೇಸ್ ನಲ್ಲಿ ಇದ್ದೀರಿ.
ಆಯ್ತಪ್ಪ, ಆಯಿತು, ನಾವು ಚರ್ಚೆ ಮಾಡಿದ್ದೀವಿ.
ಅವಕಾಶ ಕೊಟ್ರೆ ಸಿಎಂ ನಿಭಾಯಿಸೋ ಶಕ್ತಿ ಸಾಮರ್ಥ್ಯ ಎಲ್ಲ ಇದೆ. ಸೊ ಹಾಗಾಗಿ ಈ ಭೇಟಿಗಳು ಮಹತ್ವ ಪಡ್ಕೊಳ್ತಾ ಇದೆ.
ಅಲ್ಲಲ್ಲ, ಆ ರೀತಿ ನಾವು ಮಾತಾಡೋದ್ರಿಂದ ಏನಾಗೋದಿಲ್ಲ. ಅದು ಎಲ್ಲ ನಿರ್ಧಾರ ಎಲ್ಲ High command.
ಸರ್.
ಆ ಸನ್ನಿವೇಶನೇ ಬಂದಿಲ್ವಲ್ಲ ಈಗ.
ನಿನ್ನೆ ವಿ
ಸನ್ನಿವೇಶ ಬಂದಾಗ ಮಾತಾಡೋಣ, ಸನ್ನಿವೇಶ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಅದ್ರ ಬಗ್ಗೆ ಕೂಗು ಹಾಕೋಣ, ಅದ್ರ ಬಗ್ಗೆ ಬೇಡಿಕೆ ಇಡೋಣ, ಬೇಕಾದ್ ಮಾಡೋಣ.
ವಿಜಯೇಂದ್ರ ಅವರು ನಿನ್ನೆ ಜಾರಕಿಹೊಳಿ ಅವ್ರನ್ನ ಭೇಟಿ
ಆದರೆ ಈಗ ಆ ಸನ್ನಿವೇಶನೇ ಬಂದಿಲ್ಲಲ್ಲ, ಸಾಧ್ಯನೇ ಇಲ್ಲ.
ಬಿಜೆಪಿ ಹೇಳ್ತಿರೋದು ಸರ್ ಅಂತ.
ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವ ಅಗತ್ಯ ಇಲ್ಲ, ಕೊಡಲ್ಲ ಅಂಥೇಳಿ ಹತ್ತಾರು ಸಾರಿ ಅವ್ರು ಹೇಳಿದ್ದಾರೆ, ನಾವು ಹೇಳಿದ್ವಿ ಕೊಡೋ ಅಗತ್ಯ ಇಲ್ಲ.
ಸರ್,
ಪದೇ ಪದೇ ಅದನ್ನೇ ಅವ್ರು ಹೇಳ್ತಾ ಇದ್ದಾರೆ, ನಾವು ಅದನ್ನೇ ಹೇಳ್ತಾ ಇದ್ವಿ.
ಆ ತೀರ್ಪುಗಳನ್ನ ಮೇಲ್ಮನವಿ ಹೋಗ್ಲೇ ಇಲ್ವಲ್ಲ ಸರ್, ಯಾಕೆ ಅದ್ರ ಬಗ್ಗೆ ವಿಶ್ವಾಸ?
ಸ್ಟಡಿ ಮಾಡ್ತಾ ಇದ್ದಾರೆ, ಸ್ಟಡಿ ಮಾಡ್ತಾ ಇದ್ದಾರೆ ಕಾನೂನು ತಜ್ಞರು. ಸ್ಟಡಿ ಮಾಡಿ ಆಮೇಲೆ ಹೋಗ್ತೀವಿ.
ಸರ್, ನಿನ್ನೆ ವಿಜಯೇಂದ್ರ ಅವರು ಜಾರಕಿಹೊಳಿನ ಭೇಟಿಯಾಗಿದ್ರು.
ಸರ್ ನಿನ್ನೆ
ಅದು ಸರ್
ಹಾಂ, ಅದು ಕೇ ಅದು ಕೇಳ್ಬೇಕು ನೀವು, ಅದು ಕೇಳ್ಬೋದು ನೀವು, ಅವರಿಬ್ಬರು ಏನು ಮಾತಾಡಿದರು ಅಂತ.
ಏನ್ ಮಾತಾಡಿದ್ರು ಸರ್?
ಅದನ್ನೇ ಕೇಳಬೇಕು ಒಂದೇ, ನೀವು ಕೇಳಬೇಕು
ನಿಮಗೂ ಕುತೂಹಲ ಇದೆಯಾ ಸರ್? ಅಲ್ಲ ನಿಮ್ ಅಲ್ಲ
ಅಲ್ಲ, ನಿಮ್ಮ
ಒಂದೇ.
ಅಲ್ಲ ನಿಮಗೂ ಕುತೂಹಲ ಇದೆಯಾ ಸರ್?
ಮಾಹಿತಿ ಬಂದ್ರೆ ಸರ್.
ಹಾಂ, ಇಲ್ಲಪ್ಪ, ನೀವು ಹೇಳಿದರೆ ಕೇಳ್ತೀನಿ
ನಿಮಗೂ ಕುತೂಹಲ ಇದೆಯಾ?
ಸರ್ ನಿನ್ನೆ ಬಿಟ್ಕಾಯಿನ್ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಸಸ್ಪೆಂಡ್ ಆಗಿದೆ.
ನಾನು.
ಏನು ಸರ್ ಡೀಟೇಲ್ಸ್ ಏನು ಸರ್?
ಇಲ್ಲ, ಬಿಟ್ಕಾಯಿನಿಗೆ ಆ ಪೂಜಾರ್ ಅಂತಕ್ಕಂಥವ್ರನ್ನ ಹುಡುಕ್ತಾ ಇದ್ದರು ಶುರುವಿನಿಂದನೂ. ಅವರು ತಪ್ಪಿಸ್ಕೊಂಡು ತಿರುಗ್ತಾಯಿದ್ರು. ಜೊತೆಗೆ ಅವರು ಕೋರ್ಟಿಗೆಲ್ಲ ಹೋಗಿದ್ದರು, ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ದರು. ಅವ್ರಿಗೆ ಯಾವುದೂ ರಿಲೀಫ್ ಸಿಗಲಿಲ್ಲ ಅಂತ ನಿನ್ನೆ ಬಂದು ಸರೆಂಡರ್ ಆಗಿದ್ದಾರೆ. ಅದು ಇನ್ವೆಸ್ಟಿಗೇಷನ್ನು ಮುಂದುವರಿಯುತ್ತೆ.
ಕೋವಿಡ್ದು ಒಬ್ಬರು ರಘು ಅಂತ ಸರ್.
ಹ್ಞೂ ಅವರು ಅಷ್ಟೇ, ತನಿಖೆಗಳು ಮುಂದುವರಿಯುತ್ತವೆ, ಏನು ನಿಲ್ಲೋದಿಲ್ಲ.